Andhra Pradesh ದ srikakulam ನಲ್ಲಿ ಕಾಲ್ತುಳಿತ ದುರಂತ ಸಂಭವಿಸಿದೆ. 10 ಮಂದಿ ದುರ್ಮರಣ ಕಂಡಿದ್ದಾರೆ, ಹಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಈ ಒಂದು ಕಾಲ್ತುಳಿತದಲ್ಲಿ ಏಕಾದಶಿ ಅಂಗವಾಗಿ ದೇವರ ದರ್ಶನಕ್ಕೆ ಬಂದಿದ್ರು ಭಕ್ತರು. ಕಾಶಿಬುಗ್ಗ ದೇಗುಲದಲ್ಲಿ ಬೆಳಗ್ಗೆ 11:30 ವೇಳೆ ನಡೆದಿರುವಂತಹ ದುರ್ಘಟನೆ ಇದು. Andhra Pradesh ದ srikakulam ನಲ್ಲಿ ನಡೆದಿರುವಂತಹ ಕಾಲ್ತುಳಿತ, 10 ಮಂದಿ ಸಾವನ್ನಪ್ಪಿದ್ರೆ ಹಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಏಕಾದಶಿ ಅಂಗವಾಗಿ ದೇವರ ದರ್ಶನಕ್ಕೆ ಅಂತ ಭಕ್ತರು ಬಂದಿದ್ರು. ಕಾಶಿಬುಗ್ಗ ದೇಗುಲದಲ್ಲಿ ಬೆಳಗ್ಗೆ 11:30ರಷ್ಟೊತ್ತಿಗೆ ನಡೆದಿರುವಂತಹ ದುರ್ಘಟನೆ ಇದು. ಸಾವಿನ ಸಂಖ್ಯೆ ಮತ್ತಷ್ಟು ಹೆಚ್ಚಾಗುವ ಸಾಧ್ಯತೆ ಇದೆ. ಗಾಯಾಳುಗಳು ಸ್ಥಳೀಯ ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಇನ್ನು ಸಂಬಂಧಿಕರ ಆಕ್ರಂದನ ಮುಗಿಲು ಮುಟ್ಟಿದೆ. ಸಾವನ್ನಪ್ಪಿರುವವರ ಕುಟುಂಬಸ್ಥರೇನಿದ್ದಾರೆ ಅವರ ಆಕ್ರಂದನ ಮುಗಿಲು ಮುಟ್ಟಿದೆ. ದೇವರ ದರ್ಶನಕ್ಕೆ ಅಂತ ಬಂದವರು ಕಾಲ್ತುಳಿತಕ್ಕೊಳಗಾಗಿ ಮಸಣ ಕಂಡಿದ್ದಾರೆ.
మరి చూసన్నా మీరు వెనక్కి వెళ్ళండి.
ಪ್ರಾಣ ರಕ್ಷಣೆ ಮಾಡಿಕೊಳ್ಬೇಕು ಅಂತ ಭಕ್ತರು ಪರದಾಡಿದ್ದಾರೆ. ಕಾಲ್ತುಳಿತ ಸಂಭವಿಸ್ತಾ ಇದ್ದಂತೆ ಮಹಿಳೆಯರು, ಮಕ್ಕಳು ಅಲ್ಲಿಂದ ಓಡಿದ್ದಾರೆ. ಮೃತಪಟ್ಟವರಲ್ಲಿ ಮಹಿಳೆಯರು, ಮಕ್ಕಳೇ ಹೆಚ್ಚು. ಸರತಿ ಸಾಲಿನಲ್ಲಿದ್ದಂತಹ ಮಹಿಳೆಯರ ನಡುವೆ ಜಗಳ ಉಂಟಾಗಿ ಈ ರೀತಿ ಕಾಲ್ತುಳಿತ ಆಗಿದೆ ಎನ್ನುವಂತ ಶಂಕೆ ವ್ಯಕ್ತವಾಗ್ತಾ ಇದೆ. ಈ ವೇಳೆ ಕಾಲ್ತುಳಿತ ಸಂಭವಿಸಿರುವಂತ ಸಾಧ್ಯತೆ ಇದೆ. 20,000 ಭಕ್ತರು ಬಂದಿದ್ರು ಎಂಬ ಮಾಹಿತಿ ಕೂಡ ಸಿಗ್ತಾ ಇದೆ. ಕಾಲ್ತುಳಿತ ಆಗೋದಕ್ಕೂ ಮುಂಚೆ ಇಲ್ಲಿ ಮಹಿಳೆಯರ ನಡುವೆ ಒಂದಷ್ಟು ಜಗಳ ಆಗಿತ್ತು ಅಂತ ಕೂಡ ಅನುಮಾನ ವ್ಯಕ್ತವಾಗ್ತಾ ಇದೆ. ಹೀಗಾಗಿನೇ ಆ ಜಗಳದ ಸಂದರ್ಭದಲ್ಲಿ ಕಾಲ್ತುಳಿತ ಸಂಭವಿಸಿದೆ ಅನ್ನುವಂತ ಒಂದು ಅನುಮಾನ ಇದೆ. ಇನ್ನು ಕೂಡ ಅದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಆಗ್ತಾ ಇದೆ, ನೋಡೋಣ. ಆದ್ರೆ ನೋಡಿ, Andhra pradesh ದಲ್ಲಿ ಆಗಿರುವಂತಹ ಈ ಕಾಲ್ತುಳಿತದಲ್ಲಿ ಒಟ್ಟು 10 ಮಂದಿ ಮೃತಪಟ್ಟಿದ್ದಾರೆ. ಅದರಲ್ಲಿ ಮಹಿಳೆಯರು, ಮಕ್ಕಳ ಹೆಚ್ಚು. ಸಣ್ಣ ಪುಟ್ಟ ಮಕ್ಕಳನ್ನು ಕೂಡ ಕರ್ಕೊಂಡು ಬಂದಿದ್ರು ದೇವರ ದರ್ಶನಕ್ಕೆ ಅಂತ. ಈ ಸಂದರ್ಭದಲ್ಲಿ ಆಗಿರುವಂತಹ ಕಾಲ್ತುಳಿತದಲ್ಲಿ ಒಟ್ಟು 10 ಮಂದಿ ಮೃತಪಟ್ಟಿರುವಂತದ್ದು. ಪುಟ್ ಪುಟ್ಟ ಮಕ್ಕಳು ಕೂಡ ಮೃತರಾಗಿದ್ದಾರೆ. ಹೀಗಾಗಿ ಕುಟುಂಬಸ್ಥರ ಆಕ್ರಂದನ ಮುಗಿಲ್ ಮುಟ್ಟಿದೆ. ಗಾಯಗೊಂಡವರನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನು ಕೊಡಿಸಲಾಗ್ತಾ ಇದೆ. ಕಾಶಿಬುಗ್ಗ ವೆಂಕಟೇಶ್ವರ ದೇವಸ್ಥಾನದ ಬಳಿ ಆಗಿರುವಂತಹ ಕಾಲ್ತುಳಿತ ಇದು ಬೆಳಗ್ಗೆ 11:30 ಸುಮಾರಿಗೆ ಆಗಿರೋದು. ಇನ್ನು ಕೂಡ ಗಾಯಾಳುಗಳನ್ನ ಆಸ್ಪತ್ರೆಗೆ ದಾಖಲು ಮಾಡಿ ಚಿಕಿತ್ಸೆಯನ್ನ ಕೊಡಿಸಲಾಗ್ತಾ ಇದೆ. ಜೊತೆಗೆ ಆ ರೀತಿ ಕಾಲ್ತುಳಿತ ಆದ ಸಂದರ್ಭದಲ್ಲಿ ಅಲ್ಲೇ ನೋಡಿ ಸ್ವಲ್ಪ ಪ್ರಾಥಮಿಕವಾಗಿ ಅವರನ್ನ ಎಚ್ಚರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಪ್ರಜ್ಞೆ ತಪ್ಪಿಟ್ಟಿದ್ದಾರೆ, ಉಸಿರುಗಟ್ಟಿದೆ, ಉಸಿರಾಟದ ತೊಂದರೆ ಆಗಿದೆ. ಹೀಗಾಗಿ ಅವರ ಎದೆಯನ್ನ ಪ್ರೆಸ್ ಮಾಡಿ ಅವರಿಗೆ ಉಸಿರಾಟದ ತೊಂದರೆಯಿಂದ ಮುಕ್ತಗೊಳಿಸುವಂತ ಪ್ರಯತ್ನವನ್ನ ಅಲ್ಲಿ ಮಾಡಿದ್ದಾರೆ. ಅವರಿಗೆ ಒಂದಷ್ಟು ಪ್ರಾಥಮಿಕವಾಗಿ ಏನೆಲ್ಲ ಮಾಡಬೇಕು ಅಷ್ಟೆಲ್ಲ ಹರಸಾಹಸ ಮಾಡಿದ್ದಾರೆ ಅಲ್ಲಿದ್ದವರು, ಅವ್ರ ಕುಟುಂಬಸ್ಥರು ಅಥವಾ ಅಲ್ಲಿ ಅಕ್ಕಪಕ್ಕದಲ್ಲೇ ಸಾಲಲ್ಲಿ ನಿಂತವರು. ಬಟ್ ಹಂಗಿದ್ರು ಕೂಡ ಕೆಲವರ ಸ್ಥಿತಿ ಗಂಭೀರವಾಗಿದೆ. 10 ಜನ ಮೃತಪಟ್ಟಿದ್ದಾರೆ. ನೋಡಿ, ಮನುಷ್ಯನೇ ಮನುಷ್ಯನನ್ನ ತುಳಿದು ಆಗುವಂತ ಈ ಕಾಲ್ತುಳಿತ ಪ್ರಕರಣಗಳು ಕಡಿಮೆ ಆಗ್ಬೇಕೆ ಹೊರತು ಜಾಸ್ತಿ ಆಗ್ಬಾರ್ದು. ಆದ್ರೆ ಇತ್ತೀಚೆಗೆ ನೀವು ಗಮನಿಸ್ತಾನೆ ಇದ್ದೀರಾ, ಎಲ್ಲೋ ಒಂದ್ ದೇವ್ರ ದರ್ಶನಕ್ಕೆ ಹೋಗ್ತಾರೆ ಅಂದ್ರೆ ಕಾಲ್ ತುಳಿತ ಆಗುತ್ತೆ, ಅಥವಾ ಎಲ್ಲೋ ಸೆಲೆಬ್ರಿಟಿ ಬಂದಿದ್ದಾರೆ ಅಂದ್ರೆ ಅಲ್ಲೂ ಕಾಲ್ ತುಳಿತ ಆಗುತ್ತೆ. ಎಷ್ಟು ಪ್ರಕರಣಗಳನ್ನ ನೀವು ಗಮನಿಸ್ತಾ ಇದ್ದೀರಿ. ಬೇರೆ ಯಾವ ಪ್ರಾಣಿಗಳು ಕೂಡ ಒಂದು ಪ್ರಾಣಿಯನ್ನ ಮತ್ತೊಂದು ಪ್ರಾಣಿ ತುಳಿಯೋದೇ ಇಲ್ಲ. ಆದ್ರೆ ಕಾಲ್ ತುಳಿತ ಅನ್ನುವಂಥದ್ದು ಮನುಷ್ಯರ ನಡುವೆನೇ ಆಗೋದು. ಒಬ್ಬ ಮನುಷ್ಯ ಬಿದ್ದ ಅಂತ ಅಂದ್ರೆ ಹಂಗೂನು ಅವ್ನು ತುಳ್ಕೊಂಡೇ ಜನ ಹೋಗ್ತಾರೆ ಹೊರತು ಅಲ್ಲಿ ಕಾಲ್ ತುಳಿತ ಯಾವ ಮಟ್ಟಕ್ಕಾಗುತ್ತೆ ಅಂದ್ರೆ ಒಬ್ರನ್ನ ಒಬ್ರು ತುಳ್ಕೊಂಡು ಹೋಗ್ತಾರೆ, ತಳ್ಕೊಂಡು ಹೋಗ್ತಾರೆ. ನೂಕಾಟ, ನೂಕು ನುಗ್ಗಲು, ಗಲಾಟೆ, ಇದರಿಂದಾಗಿ ಮೊದಲು ಶುರುವಾಗದೆ ಉಸಿರಾಟದ ತೊಂದರೆ, ಪ್ರಜ್ಞೆ ತಪ್ಪಿ ಬಿದ್ದು ಹೋಗ್ತಾರೆ. ತದನಂತರದಲ್ಲಿ ಗಂಭೀರವಾಗಿ ಗಾಯಗೊಂಡವರು ಇರ್ತಾರೆ. ಉಸಿರುಗಟ್ಟು ಅಂತ ಅಂದ್ರೆ ಅಲ್ಲೇ ಮೃತಪಡ್ತಾರೆ. ಇಂತಹ ಘಟನೆಗಳು ಪದೇ ಪದೇ ರಿಪೀಟ್ ಆಗ್ತಾ ಇದೆ. ಅಂದ್ರೆ ಒಂದು ದೇವಸ್ಥಾನದಲ್ಲಿ ದೇವರ ದರ್ಶನ ನಡೀತಾ ಇದೆ ಅಂದ್ರೆ ಅದಕ್ಕೆ ಎಲ್ಲಾ ವ್ಯವಸ್ಥೆಯನ್ನು ಕೂಡ ಮಾಡ್ಕೊಂಡಿರ್ಬೇಕಾಗುತ್ತೆ ದೇವಸ್ಥಾನದ ಆಡಳಿತ ಮಂಡಳಿ. ನೋಡಿ, ಇತ್ತೀಚೆಗೆ ಹಾಸನಾಂಬೆಯ ದರ್ಶನಕ್ಕಾಗಿ ನಮ್ಮ ರಾಜ್ಯದಲ್ಲಿ ಯಾವ ರೀತಿಯಾಗಿ ವ್ಯವಸ್ಥೆಯನ್ನ ಮಾಡಿದ್ರು, ಬರೋದು ಹೋಗೋದು, ಅದಕ್ಕೆ ಸಮಯ ಅಂತೇಳಿ ನಿಗದಿ, ಇದೆಲ್ಲವೂ ಕೂಡ ಆಗ್ಬೇಕು. ಭೀಕರ ಕಾಲ್ತುಳಿತದಲ್ಲಿ ಸಣ್ಣ ಪುಟ್ಟ ಕಂದಮ್ಮಗಳು ಕೂಡ ಸಾವನ್ನಪ್ಪಿವೆ. ಕೆಲ ಮಹಿಳೆಯರು ಉಸಿರುಗಟ್ಟಿ ಸಾವನ್ನಪ್ಪಿದ್ದಾರೆ ಅದೇ ಜಾಗದಲ್ಲೇ. ಒಂದೊಂದು ದೃಶ್ಯ ಕೂಡ ಬಹಳ ಘೋರ ಘನಘೋರ, ನೋಡೋದಕ್ಕಾಗ್ತಾ ಇಲ್ಲ. ಭೀಕರ ಕಾಲ್ತುಳಿತದಲ್ಲಿ ಸಣ್ಣ ಪುಟ್ಟ ಕಂದಮ್ಮಗಳು ಕೂಡ ಸಾವನ್ನಪ್ಪಿವೆ. ಕೆಲ ಮಹಿಳೆಯರಂತೂ ಉಸಿರುಗಟ್ಟಿ ಅಲ್ಲೇ ಸಾವನ್ನಪ್ಪಿದ್ದಾರೆ. ಮಹಿಳೆಯರು ಗಂಡ ಹೆಂಡತಿ ಮಾತ್ರ ಬಂದಿಲ್ಲ ಅಲ್ಲಿ, ಜೊತೆಗೆ ಪುಟ್ ಪುಟ್ಟ ಕಂದಮ್ಮನನ್ನು ಕೂಡ ಕರ್ಕೊಂಡು ಬಂದಿದ್ರು.
ಕಂಕಳಲ್ಲಿ ಇಟ್ಕೊಂಡು ಬಂದಿದ್ರು. ಅಂತ ಮಗು ಕೂಡ ಮೃತಪಟ್ಟಿವೆ ಈ ಒಂದು ಕಾಲ್ತುಳಿತದಲ್ಲಿ. ಮಹಿಳೆಯರು ಕೂಡ ಉಸಿರುಗಟ್ಟಿ ಸಾವನ್ನಪ್ಪಿದ್ದಾರೆ. ಕಾಲ್ತುಳಿತ ಸಂಭವಿಸೋದೇ ಯಾರಿಂದ? ಮನುಷ್ಯರ ಗಲಾಟೆಯಿಂದಾನೆ. ಒಬ್ರಿಗೊಬ್ರು ತಳ್ಕೋತಾರೆ, ನೂಕಾಟ ಆಗುತ್ತೆ, ಅಥವಾ ಏನೋ ಒಂದ್ ಜಗಳ, ಚಿಕ್ಕದಾಗಿ ಶುರು ಆದಂತ ಜಗಳ, ಮತ್ತೆ ಸಾಲುಗಟ್ಟಿ ನಿಂತಿರ್ತಾರೆ, ತಾಳ್ಮೆ ಕಳ್ಕೊಂಡಿರ್ತಾರೆ, ಆ ಸಂಯಮ ಇರೋದಿಲ್ಲ. ದೇವರ ದರ್ಶನಕ್ಕೆ ಅಂತ ಸಾಲಲ್ಲಿ ನಿಂತಿರ್ತಾರೆ. ನೋಡಿ, ಅಲ್ಲಿ 20,000 ಜನರು ಬಂದಿರೋದಂತೆ, ಹೆಂಗ್ ಕಂಟ್ರೋಲ್ ಮಾಡ್ತಾರೆ? ಎಲ್ರು ಒಟ್ಟಿಗೆ ಬಂದು ನಿಂತಿರ್ತಾರೆ. ಸರತಿ ಸಾಲಲ್ಲಿ ನಿಂತಿದ್ರು ಕೂಡ ಒಬ್ರು ಒಂದ್ 5 ನಿಮಿಷ ಜಾಸ್ತಿ ದೇವ್ರ ಹತ್ರ ನಿಂತ್ಕೊಂಡು ಪ್ರಾರ್ಥನೆ ಮಾಡ್ಕೊಂಡ್ರು ಅಂದ್ರೆ ಅದು ಕೂಡ ಸಮಸ್ಯೆ ಆಗ್ಬಿಡುತ್ತೆ ದೇವಸ್ಥಾನದಲ್ಲಿ. ಅವ್ರು ಎಷ್ಟೊತ್ತಿಂದ ನಿಂತ್ಕೊಂಡಿದ್ದಾರೆ, ಅವ್ರನ್ನ ಕಳ್ಸಿ ನೂಕು ನುಗ್ಗಲ್ ಶುರುವಾಗುತ್ತೆ. ಸದ್ಯ ಇಲ್ಲಿ ಈ ರೀತಿ ಆಗೋದಕ್ಕೆ ಕಾರಣ ಯಾರೋ ಮಹಿಳೆಯರು ಗಲಾಟೆ ಮಾಡ್ಕೊಂಡಿದ್ರು ಅನ್ನುವಂತ ಒಂದ್ ಶಂಕೆ ಇದೆ. ಇನ್ನೂ ಗೊತ್ತಾಗ್ಬೇಕಾಗಿದೆ ಏನ್ ನಿಖರವಾದಂತ ಕಾರಣ ಅಂತ. ಬಟ್ ನೋಡಿ, ಕಾರಣ ಏನೇ ಇರ್ಲಿ, ಅದರ ಫಲಿತಾಂಶ ಹೆಂಗಿದೆ? 10 ಜನ ಮೃತಪಟ್ಟಿದ್ದಾರೆ, ಕೆಲವರು ಗಂಭೀರವಾಗಿ ಗಾಯಗೊಂಡಿದ್ದಾರೆ, ಆ ಜಾಗದಲ್ಲೇ ಪಾಪ ಉಸಿರುಗಟ್ಟಿ ಸಾವನ್ನಪ್ಪಿದ್ದಾರೆ. ಇದೆಲ್ಲದಕ್ಕೂ ಕೂಡ ಕಾರಣ ಯಾರು? ಅಲ್ಲಿದ್ದಂಥ ಜನರೇ. ಸಂಯಮ ಕಳ್ಕೊಳ್ಬಾರ್ದು. ದೇವರ ದರ್ಶನಕ್ಕೆ ಬಂದಿದ್ದೀರಿ ಅಂದ್ರೆ ತಾಳ್ಮೆ ಇರ್ಬೇಕು, ಜಗಳ ಮಾಡ್ಕೋಬಾರ್ದು. ಇಂಥದ್ ಅನೇಕ ಉದಾಹರಣೆಗಳಿದಾವೆ, ಅನೇಕ ಘಟನೆಗಳಿದಾವೆ. ಆದ್ರೂ ಜನರು ಮಾತ್ರ ಎಚ್ಚೆತ್ಕೊಳ್ಳಲ್ಲ. ಆ ದೇವಸ್ಥಾನಕ್ಕೆ ಇದೇ ಟೈಮ್ಗೆ ಎಲ್ರೂ ಹೋಗ್ಬೇಕು ಅಂತ ಹೋಗ್ತಾರಪ್ಪ ಏಕಾಏಕಿ ಏಕಕಾಲದಲ್ಲಿ.
లేదు నాయన.